ಇವರೇ ಬೇರೆ, ಇವರ ಬಿಸ್ನೆಸ್ಸೇ ಬೇರೆ. ದುಬಾರಿ ಬೆಲೆಯ ಸೀರೆಗಳನ್ನ ಕಂಡ್ರೆ ಇವರಿಗೆ ಎಲ್ಲಿಲ್ಲದ ಸಂತಸ. ಅದರಲ್ಲೂ ದೊಡ್ಡ ದೊಡ್ಡ ಶೋರೂಮ್ಗಳಿಗೆ ಹೋಗುವ ಇವರು ಸೀರೆ ಖರೀದಿ ಮಾಡಲ್ಲ, ಅಂಗಡಿ ಮಾಲೀಕರಿಗೆ ಲಾಭ ಕೂಡ ಮಾಡೋದಿಲ್ಲ. ಬದಲಿಗೆ ಲಕ್ಷ ಲಕ್ಷ ನಷ್ಟ ಮಾಡಿ ಜೂಟ್ ಹೇಳ್ತಾರೆ.
ಸೀರೆ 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 ಎಲ್ಲೆಲ್ಲೋ ಹಾರೈತೆ, ಸೂರೆ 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 ಮನಸೂರೆ ಮಾಡೈತೆ, ಸೀರೆ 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 ಎಲ್ಲೆಲ್ಲೋ ಹಾರೈತೆ.
ಸೀರೆ ಅಂಗಡಿಗೆ ಹೋಗುವ ಹೆಣ್ಣು ಮಕ್ಕಳು ಸ್ವರ್ಗಕ್ಕೆ ಮೂರೇ ಗೇಣು ಎನ್ನುವಂತೆ ಸಂಭ್ರಮಿಸ್ತಾರೆ. ಆದ್ರೆ ಈ ವಿಡಿಯೋ ನೋಡಿದ್ರೆ ನಾಲ್ವರು ಮಹಿಳೆಯರು ಏನೋ ಐನಾತಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗತ್ತೆ. ಒಮ್ಮೆ ಗಮನವಿಟ್ಟು ನೋಡ್ಬಿಡಿ. ನೀವು ಗೆಸ್ ಮಾಡ್ತಿರೋದು ಪಕ್ಕಾ ಕಣ್ರಿ. ಇವರೇ ಈ ನಾಲ್ಕು ಮಂದಿ ಖತರ್ನಾಕ್ ಲೇಡೀಸ್. ನೋಡೋಕೆ ಒಳ್ಳೆ ಹೈಫೈ ತರ ಕಾಣ್ತಿರೋ ಇವರ ಅಸಲಿ ಫೋಟೋ ಒಮ್ಮೆ ತೋರಿಸ್ತೀವಿ ನೋಡಿ. ಅಂಗಡಿಯಲ್ಲಿದ್ದ ವಿಡಿಯೋಗೂ ಈ ಫೋಟೋಗೂ ಅಜಗಜಾಂತರ ಡಿಫರೆನ್ಸ್ ಕಾಣಿಸ್ತಿದೆ ಅಂದ್ಕಂಡ್ರ? ಹೌದು, ಇವರು ಐಷಾರಾಮಿ ಸೀರೆ ಅಂಗಡಿಗಳಿಗೆ ಹೋಗೋದು, ದುಬಾರಿ ಬೆಲೆ ಸೀರೆಗಳನ್ನ ಕೊಂಡುಕೊಳ್ಳುವಂತೆ ನಾಟಕ ಮಾಡೋದು, ಸೀರೆಯನ್ನ ಇಂಚಿಂಚು ನೋಡುವಂತೆ ಡ್ರಾಮಾ ಮಾಡಿ ಸಿಕ್ಕಿದಷ್ಟು ಸೀರೆಗಳನ್ನ ಬಾಚ್ಕೊಂಡು ರೈಟ್ ಹೇಳೋದು ಇವರ ಕಾಯಕ. ಕಣ್ಣಿಗೆ ಗಾಗಲ್, ತುಟಿಗೆ ಲಿಪ್ಸ್ಟಿಕ್, ಬಣ್ಣ ಬಣ್ಣದ ಸೀರೆಯುಟ್ಟು ಈ ನಾರಿಯರು ಮಾಡೋದೆಲ್ಲ ಬಿಕನಾಸಿ ಕೆಲಸ. ಪ್ರತಿಷ್ಠಿತ ಶೋರೂಮ್ಗಳಲ್ಲಿ ಕೈಚಳಕ ತೋರಿಸಿ ಸೀರೆ ಕಳವು ಮಾಡಿದ್ದ ನಾಲ್ವರನ್ನು ಜೆಪಿ ನಗರ ಪೊಲೀಸರು ಬಂಧಿಸಿದ್ದಾರೆ. ಆಂಧ್ರ ಪ್ರದೇಶ ಮೂಲದ ಪೊನ್ನೂರು ಮಲ್ಲಿ, ವೆಂಕಟೇಶ್ವರಮ್ಮ, ಮಧುಗನಿ ಜಾನಕಿ ಹಾಗೂ ಮೇಧಾ ರಜನಿ ಬಂಧಿತ ಆರೋಪಿಗಳು. ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ನಗರಗಳಿಗೆ ಸೀರೆ ಶಾಪಿಂಗ್ಗೆ ಅಂತ ಹೋಗ್ತಿದ್ದ ಇವರು ಹೆಸರಾಂತ ಬಟ್ಟೆ ಅಂಗಡಿಗಳಿಗೆ ಹೋಗಿ ಸೀರೆ ಕದಿಯೋ ಕೆಲಸ ಮಾಡ್ತಿದ್ರಂತೆ. ವ್ಯಾಪಾರದ ಸೋಗಿನಲ್ಲಿ ಒಂದೊಂದೇ ಸೀರೆ ಬಚ್ಚಿಟ್ಕೊಳ್ತಿದ್ದ ಇವರು ಜೆಪಿ ನಗರದ ಪ್ರತಿಷ್ಠಿತ ಬಟ್ಟೆ ಅಂಗಡಿಯಲ್ಲಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಸೀರೆಗಳನ್ನ ಕದ್ದು ಎಸ್ಕೇಪ್ ಆಗಿದ್ರು. ಈ ಬಗ್ಗೆ ದೂರು ಪಡೆದಿದ್ದ ಜೆಪಿ ನಗರ ಪೊಲೀಸರು ಕೋಳ ತೊಡಿಸಿ ಕಂಬಿ ಹಿಂದೆ ತಳ್ಳಿದ್ದಾರೆ.
ದುಬಾರಿ ಬೆಲೆಯ ಸೀರೆಗಳನ್ನು ಕಳ್ತನ ಮಾಡ್ತಾ ಇರ್ತಕ್ಕಂಥ, ಅಂದರೆ ಅಟೆನ್ಷನ್ ಡೈವರ್ಟ್ ಮಾಡಿ ಕಳ್ತನ, ಗಮನ ಬೇರೆ ಕಡೆಗೆ ಸೆಳೆದು ಕಳ್ತನ ಮಾಡ್ತಾ ಇದ್ದಂತಹ ನಾಲ್ಕು ಮಹಿಳೆಯರನ್ನು ಬಂಧಿಸಿದ್ದಾರೆ ಮತ್ತು ಅವರಿಂದ ಸುಮಾರು ಹದಿನೇಳು ಪಾಯಿಂಟ್ ಐದು ಲಕ್ಷ ಬೆಲೆ ಬಾಳ್ತಕ್ಕಂತಹ ಮೂವತ್ತೆಂಟು ರೇಷ್ಮೆ ಸೀರೆಗಳನ್ನು ವಶಪಡಿಸ್ಕೊಂಡಿದ್ದಾರೆ.
ಬಂಧಿತ ಮಹಿಳೆಯರು ಕಡಿಮೆ ಬೆಲೆಯ ಸೀರೆಗಳನ್ನ ಮುಟ್ಟಲ್ಲ ಅನ್ನೋ ಮಾಹಿತಿ ಸಿಕ್ಕಿದೆ. ಬೆಂಗಳೂರಲ್ಲಿ ಕದ್ದು ಆಂಧ್ರದಲ್ಲಿ ಮಾರಾಟ ಮಾಡ್ತಿದ್ದ ಮಹಿಳಾ ಮಣಿಗಳಿಂದ ಬರೋಬ್ಬರಿ ಹದಿನೇಳು ಪಾಯಿಂಟ್ ಐದು ಲಕ್ಷ ಮೌಲ್ಯದ ಮೂವತ್ತೆಂಟು ಸೀರೆಗಳನ್ನ ವಶಕ್ಕೆ ಪಡೆಯಲಾಗಿದೆ. ಆದ್ರೆ ಸೀರೆ ಕಂಡ್ರೆ ಹೆಣ್ಣು ಮಕ್ಕಳಿಗೆ ಇಷ್ಟ ಅಂತಿದ್ದವರು ಸೀರೆ ಕಳ್ಳಿ ಸೀರೆ ಕಳ್ಳಿ ಅನ್ನೋ ಹಾಗೆ ಮಾಡಿದ್ದಾರೆ. Muniraju, crime bureau, news eighteen, Bengaluru.